ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಕಾಂಗ್ರೆಸ್ ಪಾಳಯದಲ್ಲಿ ಸಂಭ್ರಮವೋ ಸಂಭ್ರಮ. ಏನು ಪ್ರಧಾನಮಂತ್ರಿಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಅನ್ನುವ ರೀತಿಯಲ್ಲಿ ಅಲ್ಲಿ ಉಲ್ಲಾಸ ಮನೆ ಮಾಡಿತ್ತು, ಸಂಭ್ರಮ ಮನೆ ಮಾಡಿತ್ತು. ಏನಪ್ಪ ಕಾರಣ? ಏನಪ್ಪ ಕಾರಣ ಅಂದರೆ ಪ್ರಿಯಾಂಕಾ ವಾಡ್ರಾ ಅವರು, ಅಲ್ಲಲ್ಲ ಪ್ರಿಯಾಂಕಾ ಗಾಂಧಿ ಅವರು, ಕಾಂಗ್ರೆಸ್ಸಿಗರ ಪಾಲಿಗೆ ಪ್ರಿಯಾಂಕಾ ಗಾಂಧಿ ಅವರು ಸಂಸತ್ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಸೇಮ್ ತದ್ರೂಪ ಇಂದಿರಾ ಗಾಂಧಿ ಥರ ಹೇರ್ ಸ್ಟೈಲ್ ಮಾಡಿಕೊಂಡು, ಅದೇ ರೀತಿ ಕೇರಳದ ಸೀರೆಯನ್ನು ಉಟ್ಕೊಂಡು, ಅದೇ ಬ ಗೋಲ್ಡ್ ಜರಿ ಇರ್ತಲ್ಲ ಆ ಸೀರೆಯನ್ನು ಉಟ್ಕೊಂಡು ಪ್ರಿಯಾಂಕಾ ವಾಡ್ರಾ ಅವರು ಬರ್ತಾರೆ, ಪ್ರಮಾಣ ವಚನ ಸ್ವೀಕಾರವನ್ನು ಮಾಡ್ತಾರೆ. ಮಾಡುವಾಗ ಮೈ ಈಶ್ವರ್ ಕಿ ಶಪಥ್ ಲೇತಾ ಹೂಂ ಅಂತ ಎಲ್ಲರೂ ಸ್ವಾಭಾವಿಕವಾಗಿ ಹೇಳುವಂಥದ್ದು. ಆ ರೀತಿ ಬೋಧಿಸಲಾಗತ್ತೆ, ಅದನ್ನೇ ಹೇಳ್ತಾರೆ. ಕೆಲವೊಬ್ಬರು ಬೇರೆ ಬೇರೆಯನ್ನು ಹೇಳುವಂಥ ಪ್ರವೃತ್ತಿ ಇತ್ತೀಚೆಗೆ ಶುರುವಾಗಿದೆ. ಈಕೆ ಹೇಳ್ತಾರೆ ಸತ್ಯನಿಷ್ಠಾಕಿ ಶಪಥ ಲೇತಿ ಹೂಂ. ಸ್ವತಃ ಇಂದಿರಾ ಗಾಂಧಿಯವರು ಈಶ್ವರ್ಕಿ ಶಪಥ ಲೇತಿ ಹೂಂ ಅಂತ ಹೇಳ್ತಾ ಇದ್ರು. ಈಕೆ ಸತ್ಯನಿಷ್ಠೆಯ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಂತೆ. ಇದೇ ರೀತಿ ಮುಂಚೆ ಪ್ರಾರಂಭದಲ್ಲಿ ಇಂದಿರಾ ಗಾಂಧಿ ಮೊದಲೇ ಸಲ ಆದಾಗ ಇದೇ ರೀತಿಯಾಗಿ ಬಂದು ಸತ್ಯನಿಷ್ಠಾಕಿ ಪ ಶಪಥ ಲೇತಿ ಹೂಂ ಅಂತ ಹೇಳಿದರು. ಅದಾದಮೇಲೆ ಸೋಲ್ತಾರೆ, ಸೋತಾದ್ಮೇಲೆ ಹೈರಾಣ ಆಗ್ತಾರೆ, ಹೈರಾಣ ಆದಮೇಲೆ ಈಶ್ವರ್ಕಿ ಶಪಥ ಲೇತಿ ಹೂಂ ಅಂತ ಹೇಳ್ತಾರೆ. ಮಜಾ ಅಂದರೆ ಸಂಜಯ್ ರಾವತ್ ಯಾರು ಇವತ್ತು ಕಾಂಗ್ರೆಸ್ಸನ್ನು ಬೈಕೊಂಡು ಓಡಾಡ್ತಾ ಇದ್ದಾರೋ ಅವ್ರು ಶೇರ್ನಿ ಆ ರಹಿ ಹೈ, ಶೇರ್ನಿ ಆ ರಹಿ ಹೈ ಅಂಥೇಳಿ ಅರಚ್ತಾ ಇರ್ತಾರೆ. ಯಾವ ರೀತಿಯ ಶೇರ್ನಿ ಪ್ರಿಯಾಂಕಾ ವಾಡ್ರಾ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಈಕೆ ಎಲ್ಲೆಲ್ಲಿ ಚುನಾವಣಾ ಪ್ರಭಾರಿ ಆಗಿದ್ದಾರೋ ಕಾಂಗ್ರೆಸ್ಗೆ, ಅಲ್ಲೆಲ್ಲ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಮಟಾಶ್ ಆಗಿ ಹೋಗಿದೆ. ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಚುನಾವಣೆ, ಒಂದು ವರ್ಷ ಕಾಲ ಉತ್ತರ ಪ್ರದೇಶದಲ್ಲಿ ಮನೆ ಮಾಡ್ಕೊಂಡಿರ್ತಾರೆ, ಕಸ ಹೊಡೆಯೋ ವಿಡಿಯೋ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಎರಡು ಪರ್ಸೆಂಟ್ ಓಟನ್ನು ಪಡಿತಾರೆ. ಲಡ್ಕಿ ಹೂ ಲಡ್ಸಕ್ತಿ ಹೂ ಅಂತಾರೆ, ಯಾರ ಜೊತೆ ಲಡ್ಸಕ್ತಿ ಹೂ ಅಂತ ಗೊತ್ತೇ ಆಗೋದಿಲ್ಲ, ಜನ ಇವ್ರಿಗೆ ಓಟೆ ಹಾಕೋದಿಲ್ಲ. ಕೊನೆಗೆ ಅಲ್ಲಿಂದ ಬಸವಳಿದು ಹೈರಾಣಾಗಿ ವಾಪಸ್ಸು ದಿಲ್ಲಿಗೆ ಓಡಿ ಹೋಗ್ತಾರೆ. ಅದಾದಮೇಲೆ ಸಕ್ರಿಯ ರಾಜಕಾರಣ ಚುನಾವಣೆಗೆ ಓಡಾ ಬರಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಯಾವಾಗಲೂ ಅವಕಾಶ ಸಿಗುವುದಿಲ್ಲ. ಕೊನೆಗೆ ಇತ್ತೀಚೆಗೆ ಮೊನ್ನೆ ವಯನಾಡಿನಲ್ಲಿ ಉಪಚುನಾವಣೆಯಲ್ಲಿ ಹೆಂಗೋ ಮಾಡಿ ಅವರ ಅಮ್ಮನ್ನ ಅವರ ಅಣ್ಣನ್ನ ಎಲ್ಲ ಓಲೈಸಿ ಚುನಾವಣೆಯಲ್ಲಿ ಗೆಲ್ತಾರೆ. ಏನು ಇವರು ಚಿಕ್ಕಪ್ಪನ ಮನೆನ ಸೋದರ ಮಾವನ ಮನೆನ ವಯನಾಡು ಅಂತ ಕೇಳಿದ್ರೆ ಎರಡೂ ಅಲ್ಲ ಇವರಿಗೆ. ಅಲ್ಲಿ ಮುಸಲ್ಮಾನರಿದ್ದಾರೆ ಮತ್ತು ಅಲ್ಲಿ ಕ್ರಿಶ್ಚಿಯನ್ರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಚುನಾವಣೆ ಹೋಗಿ ನಿಂತು ಗೆದ್ದು ಈಗ ಸಂಸತ್ ಸದಸ್ಯರಾಗಿದ್ದಾರೆ. ಮಜಾ ಅಂದರೆ ಇಡೀ ಅವ್ರ ಕುಟುಂಬದವರೆಲ್ಲ ಸಂಸತ್ತಿನಲ್ಲಿ ಈಗಿರುವಂಥದ್ದು.
ಮೊದಲನೇದಾಗಿ SoniaGandhi ರಾಜ್ಯಸಭೆಯಲ್ಲಿದ್ದಾರೆ, RahulGandhi ಇದ್ದಾರೆ, ಅದಾದಮೇಲೆ ಈಗ ಪ್ರಿಯಾಂಕಾ ವಾಡ್ರಾ. ನಿನ್ನೆ ಈ ಶಪಥದ ನಂತರ ಒಂದು ಫೋಟೋ ಶೂಟ್ ಆಗತ್ತೆ ಮುಂಚೆ, ಆಮೇಲೆ ಇಡೀ ಕುಟುಂಬದವ್ರು ಇರ್ತಾರೆ. ಯಾರ್ಯಾರು ಇರ್ತಾರೆ? ಈಕೆಯ ಮಗಳು, ಈಕೆಯ ಮಗ ರೆಹಾನ್. ನೋಡಿ, ರೆಹಾನ್ ವಿಚಾರಕ್ಕೆ ಬರೋಣ. ರೆಹಾನು ರೆಹಾನ್ ರಾಬರ್ಟ್ ವಾಡ್ರಾ ಅಂತ ಆತನ ಹೆಸರು ಇಟ್ಕೋಬೇಕು, ಅಥವಾ ರೆಹಾನ್ ವಾಡ್ರಾ ಅಂತ ಇಟ್ಕೋ. ಈತ ರೆಹಾನ್ ಗಾಂಧಿ ಅಂತ ಈತನ ಹೆಸರನ್ನು ಇಡಲಾಗಿದೆ. ಅಂದರೆ ನಾಳೆ ಕೂಡ ಈತ ಸಕ್ರಿಯ ರಾಜಕಾರಣಕ್ಕೆ ಬರುವಂಥ ಇರಾದೆಯನ್ನು ಇವರು ಈಗಲೇ ತೋರಿಸ್ತಾ ಇದ್ದಾರೆ. ಇನ್ನು ರಾಬರ್ಟ್ ವಾಡ್ರಾ ಅಂತೂ ಈಗಾಗಲೇ ಎಲ್ಲ ರಾಜಕೀಯ ತಂತ್ರಗಾರಿಕೆಯನ್ನು ಮಾಡಿಕೊಂಡು ತನಗೇನು ಬೇಕೆಲ್ಲ ವ್ಯವಸ್ಥೆಗಳನ್ನು ಕಬಳಿಸುವಂಥ ಎಲ್ಲ ಮುಗಿಸ್ತಾ ಇದ್ದಾರೆ. ಇನ್ನೇನು ಚುನಾವಣೆಗೆ ಎಲ್ಲೋ ಒಂದು ಕಡೆ ಇದೇ ರೀತಿ ಮುಸಲ್ಮಾನರಿರೋದು, ಕ್ರಿಶ್ಚಿಯನ್ರು ಇರುವಂಥದ್ದು ಒಂದು ಊರನ್ನು ಹುಡ್ಕೋತಾರೆ. ಹುಡ್ಕೊಂಬಂದು ಅವರು ಬಂದು ಸಂಸತ್ತಿನಲ್ಲಿ ಇದೇ ರೀತಿ ಊರ್ತಾರೆ. ಅದು ಶವ ಖಚಿತ. ಮಗಳಿದ್ದಾರೆ, ಮಗಳು ಮೆಜಾರಿಟಿ ಬಂದ್ಕೊ ಆಕೆನೂ ರಾಜಕಾರಣಕ್ಕೆ ಬರ್ತಾರೆ. ಆ ಫೋಟೋ ನೋಡಿದರೆ ಖಂಡಿತವಾಗಿ ಇಡೀ ಕುಟುಂಬ ರಾಜಕಾರಣಕ್ಕೆ ಇಳಿಯುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ನನಗೆ ಅದೆಲ್ಲ ಮಜಾ. ಕಾಂಗ್ರೆಸ್ಸಿಗರ ಸಂಭ್ರಮದ ಬಗ್ಗೆ ಭಾಳ ಆಶ್ಚರ್ಯ ಆಗಿದ್ದು ನನಗೆ. ಯಾವ ಪುರುಷಾರ್ಥಕ್ಕೆ ಇವರೆಲ್ಲ ಹಿಂಗೆ ಕುಣಿದಾಡ್ತಾ ಇದ್ದಾರೆ ಅಂತ. ಸುಪ್ರಿಯಾ ಶ್ರೀನಾಥ್ ಹಾಕ್ತಾರೆ, for the people, by the people, of the people ಅಂತ ಹಾಕಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕಿ ಕೆಳಗಡೆ ಪೀಪಲ್ ಅಂದ್ರೆ ಯಾರು ತೋರಿಸಿದಾರೆ ಅವರು? ಈ ಕಡೆ SoniaGandhi ನಿಂತಿದ್ದಾರೆ, ಈ ಕಡೆ ರಾಹುಲ್ RahulGandhi, ಈ ಕಡೆ Priyanka Vadra. By the people, of the people, for the people ಅಂತ ಡೆಮೋಕ್ರಸಿ ಇದೆಯಲ್ಲ, ಸಂವಿಧಾನ ಇದೆಯಲ್ಲ, ಅದ್ರ ಬಗ್ಗೆ ಸ್ಟೇಟ್ಮೆಂಟನ್ನು ಹಾಕ್ತಾಳೆ ಈಕೆ. ಅಂದರೆ ಎಷ್ಟು ಇವರು ನೈತಿಕವಾಗಿ ದಿವಾಳಿ ಎದ್ದು ಬಿಟ್ಟಿದ್ದಾರೆ ಅನ್ನೋದನ್ನು ಅರ್ಥ ಅರ್ಥ ಮಾಡ್ಕೋಬೇಕು ನಾವು. ಇದ್ರ ಮಧ್ಯೆ ಹಿಮಾಚಲ ಪ್ರದೇಶ ಇವ್ರದೇ ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಒಬ್ಬ ಪಿ ಡಿ ಸಿ ಅವರಿಗೆ ಕಾಂಗ್ರೆಸ್ನವ್ರು ಯಾವ ರೀತಿ ಕಿರುಕುಳ ಕೊಟ್ಟರು ಅನ್ನೋದನ್ನು ಹೇಳ್ತೀನಿ. ಆಕೆ ಹೆಸರು ಸುಷ್ಮಾ ದೇವಿ ಅಂತೇಳಿ. ಇವರ ಕಾಂಗ್ರೆಸ್ನ ಒಬ್ಬ ಸದಸ್ಯನೇ ಒಂದು ಮಾತನ್ನು ಹೇಳಿದ್ದ, ನಾವೆಲ್ಲ ಇಲ್ಲಿ ಬಂದಿರುವಂಥ ವಲಸೆಕೋರರು ಏನಿದ್ದಾರೆ, ಈ ಬಾಂಧವರನ್ನ ಅವ್ರಿಗೆ ಬಹಿಷ್ಕಾರ ಹಾಕ್ಬೇಕು, ನಾವು ಅವ್ರ ಜೊತೆ ವ್ಯವಹಾರ ಮಾಡಬಾರ್ದು. ಇವರು ನೂರರ ಸಂಖ್ಯೆಯಲ್ಲಿ ಬಂದು ಲಕ್ಷ ಹಾಕಿ ಕೂತ್ಕೊಂಡಿದ್ದಾರೆ ಇವತ್ತು, ಇವ್ರಿಗೆ ಅಂಗಡಿಗಳು ಸಿಗಬಾರ್ದು, ಏನು ಸಿಗಬಾರ್ದು ಅಂತ ಅರಚಾಡಿಬಿಟ್ಟಿದ್ದ ಆ ಮನುಷ್ಯ. ಈಕೆ ಪಿ ಡಿ ಸಿ ಸುಷ್ಮಾದೇವಿ ಅನ್ನಕ್ಕೆ ಒಂದು ವಿಡಿಯೋವನ್ನು ಹಾಕ್ತಾರೆ ಇವರು. ಏನಂತ, ನಾವ್ಯಾರು ಕಾಶ್ಮೀರಿಗಳ ಹತ್ರ ಖರೀದಿ ಮಾಡಬಾರ್ದು, ನಾನಂತೂ ಖರೀದಿ ಮಾಡೋದಿಲ್ಲ ಅಂತ ಒಂದು ವಿಡಿಯೋ ಬಿಡುಗಡೆ ಮಾಡಿಬಿಡ್ತಾರೆ. ಅಲ್ಲಿ ಕಾಶ್ಮೀರಿ ವ್ಯಾಪಾರಸ್ಥರ ಹಾವಳಿ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಅಲ್ಲಿ ಹಿಮಾಚಲ ಪ್ರದೇಶದಲ್ಲಿ, ವಿಶೇಷವಾಗಿ ಶಿಮ್ಲಾದಲ್ಲಿ. ಶಿಮ್ಲಾದಲ್ಲಿ ನೀವು ಮಾರ್ಕೆಟ್ ಹೋಗ್ಬಿಟ್ರೆ, ಮಾಲ್ ರೋಡಲ್ಲಿ ಹೋಗ್ಬಿಟ್ರೆ ಅಲ್ಲಿ ಎಲ್ಲಿ ಹೋದರೂ ಇವ್ರದ್ದೇ ಕಾಟ. ಆಮೇಲೆ ಇವರು ಸುಮ್ಮನೆ ವ್ಯಾಪಾರ ಮಾಡೋದಿಲ್ಲ, ಅಲ್ಲಿ ಮಹಿಳೆಯರು ಏನಿದ್ದಾರೆ ಸೋದರಿಯರು, ಅವ್ರನ್ನ ಅವ್ರಿಗೆ ಕಿರುಕುಳ ಕೊಡೋದು, ಅವ್ರನ್ನ ಕಾಡಿಸೋದು, ಈವ್ ಟೀಸಿಂಗ್ ಮಾಡೋದು, ಲೇವಡಿ ಮಾಡೋದು, ಈ ರೀತಿಯಾದಂಥ ಅಪಸವ್ಯಗಳನ್ನು ಮಾಡುವಂಥ ಕೆಲಸ ಇವ್ರದ್ದು. ಆದ್ದರಿಂದ ಇವ್ರ ಹತ್ರ ವ್ಯಾಪಾರ ಮಾಡಬಾರ್ದು ಅಂತ ಪಾಪಕ್ಕಿ ಹೇಳ್ತಾರೆ. ಹೇಳಿದ ತಕ್ಷಣ ಹಿಮಾಚಲ ಪ್ರದೇಶದ ಸರ್ಕಾರ ಈಕೆ ಮೇಲೆ ಎರಡು ಕೇಸ್ ಹಾಕ್ಬಿಡ್ತದೆ, ಕ್ರಿಮಿನಲ್ ಕೇಸು.
ಈ ರೀತಿ ಖರೀದಿ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂತ ಇವ್ರ ಮೇಲೆ ಕೇಸು. ಈಕೆ ಕ ತಬ್ಬಿಬ್ಬಾಗ್ಬಿಡ್ತಾರೆ. ಒಬ್ಬ ಪಿ ಡಿ ಸಿರಿ ತಬ್ಬಿಪ್ಪಾಗಿ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡ್ತಾರೆ, ನಾನು ಹೇಳಿದ ತಪ್ಪಾಗಿದೆ, ನಾನು ಆ ರೀತಿ ಹೇಳಬಾರ್ದಾಗಿತ್ತು ಅಂತ. ಅಲ್ಲ ರೀ, ದುಡ್ಡು ನಂದು, ನನ್ನ ರೊಕ್ಕದಲ್ಲಿ ನಾನು ಎಲ್ಲಿ ತಗೋಬೇಕು ಎಲ್ಲಿ ತಗೋಬಾರ್ದು ಅಂತ ನಾ ತೀರ್ಮಾನ ಮಾಡ್ತೀನಿ. ಅದನ್ನು ಹೇಳಲಿಕ್ಕೆ ಸರ್ಕಾರ ಯಾವುದು, ಅದ್ರ ಮೇಲೆ ಎಫ್ ಐ ಆರ್ ಹಾಕೋದೆ ಅಂತದ್ದಿದು. ಈ ಮುಂಚೆ ನಾವು ಚೈನಾದಲ್ಲಿ ನಾವು ಯಾವುದೇ ವಸ್ತುವನ್ನು ಖರೀದಿ, ಚೈನಾದ ವಸ್ತುಗಳನ್ನ ಯಾವುದು ಖರೀದಿ ಮಾಡಲ್ಲ ಅಂತ ಇಡೀ ದೇಶಾದ್ಯಂತ ಅಭಿಯಾನ ಮಾಡಿದವರು ನಾವು. ಈಗ ಇವ್ರು ಕಿರುಕುಳ ಕೊಡ್ತಾ ಇರೋದಕ್ಕೆ, ಹೆಣ್ಮಕ್ಳನ್ನ ಕಾಡಿಸೋದಕ್ಕೋಸ್ಕರ, ಕೀಟ್ಲೆ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಇವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಇವ್ರ ಮೇಲೆ ಆರ್ಥಿಕ ಬಹಿಷ್ಕಾರ ಹಾಕಬೇಕು ಅಂತ ಆಕೆ ಹೇಳಿದ್ರಲ್ಲಿ ತಪ್ಪಿದೆ. ಒಬ್ಬ ಗ್ರಾಹಕಿಯಾಗಿ ಆಕೆ ಎಲ್ಲಿ ಖರೀದಿ ಮಾಡಬೇಕು ಎಲ್ಲಿ ಖರೀದಿ ಮಾಡಬಾರ್ದು ಅನ್ನೋದು ಅವಳ ಹಕ್ಕಲ್ವಾ? ಅಲ್ಲಿ ಸರ್ಕಾರ ಈಕೆ ಮೇಲೆ ಕೇಸ್ ಹಾಕತ್ತೆ. ಅಲ್ಲಿ ಒಂದು ಮಸೀದಿನ ಇನ್ನಿಲ್ಲದ ಹಾಗೆ ಯಾವುದೇ ಕಾನೂನಿನ ಪರಿಧಿಯನ್ನು ದಾಟಿ ಹೆಂಗ್ ಬೇಕು ಹಂಗೆ ಕಟ್ಕೊಂಡ್ಬಿಡ್ಲಾಯ್ತು. ಮೂರು ಫ್ಲೋರು. ಇಡೀ ಹಿಮಾಚಲ ಪ್ರದೇಶದಲ್ಲಿರುವಂಥ ತೊಂಬತ್ತೇಳು ಪರ್ಸೆಂಟ್ ಹಿಂದೂಗಳು ರೊಚ್ಚಿಗೆದ್ದು ದಂಗೆ ಎದ್ಬಿಟ್ರು ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ, ಇದೇ ಪ್ಲೇಸ್ನಲ್ಲಿ. ಆವಾಗ ಬಾಂಧವರೆಲ್ಲ ಬಂದು ಇಲ್ಲ ಇಲ್ಲ ನಾವು ಅದನ್ನ ಕೆಡವುತ್ತೇವೆ, ದಯವಿಟ್ಟು ನಮ್ಮ ವಿರುದ್ಧ ಹೋರಾಟ ಮಾಡಬೇಡಿ ಅಂದರು. ಈಗ ನೋಡಿದರೆ ನಾವು ಮಸೀದಿ ಕೆಡವೋದಿಲ್ಲ ಅಂತ ಇದ್ದಾರೆ. ಗಲಾಟೆ ಐತಲ್ಲ, ಅವಾಗ ಹೆಂಗಾರ ಮಾಡಿ ತಪ್ಸ್ಕೋಬೇಕು ಅಂತ ಪಲಾಯನವಾದದಲ್ಲಿ ನಾವು ಕೆಡವಲಿಕ್ಕೆ ತಯಾರಿದ್ದೀವಿ, ದಯವಿಟ್ಟು ಗಲಾಟೆ ಆಗಬಾರ್ದು ಅಂತ ಶಾಂತಿ ಸಭೆಯಲ್ಲಿ ಹೇಳಿದರು. ಇವತ್ತಿನವರೆಗೂ ಆ ಮಸೀದಿಯನ್ನು ಕೆಡವಿಲ್ಲ ಶಿಮ್ಲಾದಲ್ಲಿ. ನೋಡಿ, ಈಗ ಈಕೆಯ ಬಾಯಿಂದ ವಾಪಸ್ಸು ಕ್ಷಮೆಯನ್ನು ಕೇಳಿಸಿದ್ದಾರೆ. ಇನ್ನು ಒಂದು ದಿಲ್ಲಿಯ ಹಾಸ್ಪಿಟ್ಲ್ ಬಗ್ಗೆ ಹೇಳಬೇಕು. ಇವು ಮುಸಲ್ಮಾನ ಮತ್ತು ಕ್ರಿಶ್ಚಿಯನ್ ಅಂತ ಪ್ರಿಯಾಂಕಾ ವಾಡ್ರ ವಿಚಾರ ಬಂದಿರೋದ್ರಿಂದ ಇದನ್ನೆಲ್ಲ ಮಾತಾಡ್ತಾ ಇದೆ. ಸೇಂಟ್ ಸ್ಟೀಫನ್ಸ್ ಹಾಸ್ಪಿಟಲ್ ಅಂತ ಇದೆ ದಿಲ್ಲಿಯಲ್ಲಿ. ಆ ಸೇಂಟ್ ಸ್ಟೀಫನ್ ಹಾಸ್ಪಿಟಲ್ ಅವರು ಒಂದು ವಾಂಟೆಡ್ ಅಂತ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ. ಅವರಿಗೆ ಡ್ಯೂಟಿ ಡಾಕ್ಟರ್ಗಳ ಅಗತ್ಯ ಇದೆ. ಅವರು ಬಹಿರಂಗವಾಗಿ ದಿಲ್ಲಿಯ ಪತ್ರಿಕೆಯಲ್ಲಿ ಜಾಹೀರಾತು ಹಾಕ್ತಾರೆ, ನಮಗೆ ವೈದ್ಯರು ಬೇಕಾಗಿದ್ದಾರೆ, ಅವರ ಶಿಕ್ಷಣಾರ್ಹತೆ ಹೀಗೆ ಇರಬೇಕು, ಅವರು ಕ್ರಿಶ್ಚಿಯನ್ನರಾಗಿರಬೇಕು. ನೋಡಿ ಹೆಂಗಿದೆ ನೋಡಿ. ಇವರಿಗೆ ಸರ್ಕಾರ ಭೂಮಿಯನ್ನು ಕೊಟ್ಟಿದೆ ಸೆಂಟ್ ಸ್ಟೀಫನ್ ಹಾಸ್ಪಿಟಲ್ ಮಾಡಲಿಕ್ಕೆ. ಎರಡನೇದು, ಇವರಿಗೆ ಸರ್ಕಾರದಿಂದ ಅನುದಾನ ದೊರೀತದೆ, ಸರ್ಕಾರದ ಎಲ್ಲ ಸೌಲಭ್ಯವನ್ನು ಪಡಿತಾರೆ, ಒಂದು ಹಾಸ್ಪಿಟ್ಲಿಗೆ ಇರಬೇಕಂತ ಸೌಲಭ್ಯ ಎಲ್ಲ ಪಡಿತಾರೆ. ಆದರೆ ಡಾಕ್ಟರ್ ನೇಮಕಾತಿ ಮಾಡುವಾಗ ಇವರಿಗೆ ಆವಾಗ ಸೆಕ್ಯುಲರ್ ಎಲ್ಲ ಬರೋದಿಲ್ಲ, ಆವಾಗ ಕ್ರಿಶ್ಚಿಯನ್ರೇ ನಮ್ಮ ಡಾಕ್ಟರ್ ಆಗಬೇಕು. ಯಾವಾಗಲೂ ವೈದ್ಯಕೀಯ ವೃತ್ತಿ, ಶಿಕ್ಷಣ ವೃತ್ತಿ ಅಥವಾ ವಕೀಲಿ ವೃತ್ತಿಯಲ್ಲಿ ಜಾತಿ ಧರ್ಮ ಇದ್ಯಾವುದು ಬರಬಾರ್ದು. ಯಾರು ನಿಷ್ಣಾತರಿದ್ದಾರೆ ಅವ್ರಿಗೆ ಆ ಜವಾಬ್ದಾರಿಯನ್ನು ಕೊಡಬೇಕು. ಆದರೆ ಜಾತ್ಯಾಂಧತೆ ಎಷ್ಟಿದೆ ಇವ್ರದ್ದು ಅನ್ನೋದಕ್ಕೆ ಇದನ್ನ ಹೇಳಿದ್ದು ನಾನು. ಈ SoniaGandhi ಹುಷಾರಿಲ್ಲ ಅಂತ ತಿಳ್ಕೊಡ್ರಿ, ಆಕೆ ಏನಾದ್ರು ಸೆಂಟ್ ಸ್ಟೆಫನ್ ಹಾಸ್ಪಿಟ್ಲ್ ಹೋಗ್ತಾರಾ? ಸರ್ ಗಂಗಾರಾಮ್ ಹಾಸ್ಪಿಟ್ಲ್ ಹೋಗೋದವರು ಪರೀಕ್ಷೆ ಮಾಡಿಸ್ಲಿಕ್ಕೆ. ಆದರೆ ಎಲ್ಲಿ ಜಾತಿಯ ವಿಚಾರ ಬರುತ್ತೋ, ಧರ್ಮದ ವಿಚಾರ ಬರುತ್ತೋ ಅವಾಗ ಇಂಥ ರೀತಿ. ಅಲ್ಲಿ ಸುಷ್ಮಾದೇವಿಗೆ ನೋಡಿದರೆ ಜಾತಿಯ ಹೆಸರು ಹೇಳಿದ್ದಕ್ಕೆ ಆಕೆಗೆ ಬಹಿಷ್ಕಾರ, ಕೇಸು ಆಕೆ ಮೇಲೆ. ಇಲ್ಲಿ ನಾವು ಜಾತಿಯನ್ನು ಹೇಳಿ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೋತೀವಿ ಅಂತ. ಇದು ಗಾಂಧಿಯವರ ಕುಟುಂಬ ಇದೆಯಲ್ಲ, ಅವರ ರಾಜಕಾರಣದ ಫಲಶ್ರುತಿಯಾಗಿ ಭಾರತದಲ್ಲಿ ನಡೀತಾ ಇರುವಂಥದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.